ಸ್ನೇಹಿತರೆ, ಈಗ ನಾನು ಹೋಗ್ತಾ ಇರೋದು ನಿಮ್ಗೆಲ್ಲರಿಗೂ ಗೊತ್ತಿದೆ, ಸ್ವಾಮಿ koragajja ಅಂತ ನೀವೆಲ್ಲ ಕಡೆ ಕೇಳ್ತಾ ಇರ್ತೀರ. ಸ್ವಾಮಿ ಕೊರಗಜ್ಜನ ಆ ಆದಿ ಸ್ಥಳಕ್ಕೆ ಹೋಗ್ತಾ ಇದೀವಿ. ನಮ್ಮ ನಾಳೆ ಎಲ್ಲಿದೆ ಈ ಸಿನಿಮಾಗೆ ಒಂದು ಪ್ರೇರಣೆ ಸಿಗ್ಲಿ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ನಾನು ಮಂಗಳೂರಲ್ಲಿ ಹವಾ ಬೆಳ್ಸೋ ಅಂದ್ರೆ ಬಡ್ಡಿ ಮಗ ಗಡ್ಡ ಬೆಳ್ಸ್ಕೊಂಡು ಕೂತಾನೆ. ಇವನು ನಾನು ಎಲ್ಲ ರಾಮಕುಂಜೇಶ್ವರ ಪ್ರೀ ಯೂನಿವರ್ಸಿಟಿ ಕಾಲೇಜಲ್ಲಿ ಒಟ್ಟಿಗೆ ಓದ್ತಾ ಇದ್ದು.
ಓದ್ತಾ ಇರಲ್ಲ, ಒಟ್ಟಿಗೆ ಇದ್ವಿ. ಅದು
ಕಾಫಿ ಡೇ ಸಿದ್ಧಾರ್ಥ್ ಅವರು ನಮ್ಮ ಕಾಫಿ ಇದಕ್ಕನ್ನೆಲ್ಲ ಒಂದು ನ್ಯಾಷನಲ್ ಮಾರ್ಕೆಟ್ ಮಾಡ್ಕೊಂಡು ಪ್ರೈಸ್ಗಳೆಲ್ಲ ABC ಅಂತ ಕಟ್ಟಿ ಮಾಡಿದಂಥವ್ರು ಸುಸೈಡ್ ಮಾಡ್ಕೊಂಡಿದ್ದು, ವಿಧಿವಶತ್ತಾಗಿರೋದು ಇದೇ ಬ್ರಿಡ್ಜಲ್ಲಿ, ಇದೇ ಬ್ರಿಡ್ಜ್ ಮೇಲೆ. ಸರ್, ಕಟ್ಟೆಗೆ ಒಂದು ಕ್ವಾಟರ್ ಕೊಡಿ. ಹಾಂ, ಕಟ್ಟೆಗೆ ಒಂದು. ಹ್ಞೂ. ಇಲ್ಲಿ ರಿಚುವಲ್ಸೇ ಬೇರೆ ಥರ ಇದೆ, ತುಂಬ ಚೆನ್ನಾಗಿದೆ. ನಾನು koragajja ಅಂದರೆ ಮೂರ್ತಿ ಅಂತ ಏನೋ ಅಂದ್ಕೊಂಡಿದ್ದೆ, ಬಟ್ ಅದು ಕಟ್ಟೆ ಅಂತ ಇದೆ. ಎಷ್ಟು ಕಿಲೋಮೀಟ್ರ್ ಸರೌಂಡಿಂಗ್ ಇದೆ mangaluru?
ಅದೆಲ್ಲ ಅಷ್ಟು ಗೊತ್ತಿಲ್ಲಪ್ಪ ಇಡೀ ನೀನು ಸುಮ್ಮನೆ ಅದೆಲ್ಲ ವಿಡಿಯೋದಲ್ಲಿ ಹಾಕ್ಬಿಟ್ಟು ಮತ್ತೆ ಸುಮ್ಮನೆ ನಾನೇನೇ ಹೇಳೋದು ನೀನೇನೆ.
ಒಂದು ತಲೆಯಲ್ಲಿ ಬುದ್ಧಿ ಬೆಳ್ಸಂದ್ರೆ ಗಡ್ಡ ಬೆಳ್ಸಂದ್ರೆ ಅಂತ ಜನ ಮೇಲೆ ಹೋಗಿದಾರ.
ಹೌದು, ನೀನು
ನಾನು ಮಂಗಳೂರಲ್ಲಿ ಹವಾ ಬೆಳ್ಸಂದ್ರೆ ಬಡ್ಡಿ ಮಗ ಗಡ್ಡ ಬೆಳ್ಸ್ಕೊಂಡು ಕೂತಾನೆ. ಇವನು ನಾನು ಎಲ್ಲ ರಾಮಕುಂಜೇಶ್ವರ ಪ್ರೀ ಯೂನಿವರ್ಸಿಟಿ ಕಾಲೇಜಲ್ಲಿ ಒಟ್ಟಿಗೆ ಓದ್ತಾ ಇದ್ದು.
ಓದ್ತಾ ಇರಲ್ಲ, ಒಟ್ಟಿಗೆ ಇದ್ವಿ. ಅದು ಒಂದು ಸುಳ್ಳು, ಓದ್ತಾ ಇದ್ವಿ ಅಂತ ಹೇಳ್ತೀನಿ.
ಇಲ್ಲ, ನಾನು ಓದೋಂಥ ಹುಡುಗ, ಇವರೆಲ್ಲ ಸೇರಿ ಹಾಳು ಮಾಡಾಕಿದ್ರು ನನ್ನನ್ನು.
ಆ್ಯಕ್ಚುಲಿ ದಕ್ಷಿಣ kannada ಅಂತ ಹೇಳೋದು ಎಜುಕೇಷನ್ಗೆ ತುಂಬ ಒಳ್ಳೆಯ ಜಾಗ. ಹೀಗೆ ಇಂಥವ್ರು ಮೇಲಿಂದೆಲ್ಲ ಬಂದು ಈ ಥರ ಬಂದು ಬಂದು ಇವಾಗ ಆ ಕಡೆಯಿಂದ ಈ ಕಡೆಯಿಂದೆಲ್ಲ ಬಂದು ಫುಲ್ ಹಾಳಾಗೋಗಿದೆ. ನಾವೇ ಇಲ್ಲಿದ್ದು ನಾವೇ ಓದ್ಕೊಂತಿದ್ರೆ ಚೆನ್ನಾಗಿರ್ತಿತ್ತು.
ನಮ್ಮಂಥವ್ರು ಬಂದು ನಾವು ಬರ್ಲಾಗಿ ಸ್ವಲ್ಪ ಇವ್ರು ಈ ಕಡೆ ಸೈಡ್ ಕೂತ್ಕೊಂಡು ಬರೀ ಗಂಜಿ ಅನ್ನ ತಿಂತಾಯಿದ್ರು, ನಾವು ಸ್ವಲ್ಪ ಮುದ್ದೆ ರೊಟ್ಟಿ ಎಲ್ಲ ತಿಂತಿದ್ದೇವೆ.
ನೋಡಿ, ಈಗ ಹೈವೇ ಕಾಣಿಸ್ತಿದೆ ಅಲ್ಲ, ಹೈವೇ ಕಾಣಿಸ್ತಿದೆಲ್ಲ, ಸಿಟಿ ಅಂತ ಎಷ್ಟಿರೋದು ಹೈವೇಯಿಂದ ಆ ಕಡೆ.
ಹಾಂ
ಆ ಸಿಟಿ ಮುಗಿಸ್ಕೊಂಡು ಮತ್ತೆ ಆ ಕಡೆ ಬೀಚು, ಬ್ಯಾಕ್ ವಾಟರ್, ಮತ್ತೆ ಅಲ್ಲಿಂದ ಆ ಕಡೆ ನೇತ್ರಾವತಿ ರಿವರ್ ಕನೆಕ್ಟ್ ಆಗುತ್ತೆ ಆ ಕಡೆ ಸೈಡಲ್ಲೆಲ್ಲ ಹಂಗೆ ಬರ್ತದೆ.
ಓ ಹೋ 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 ಹ್ಞೂ ಹ್ಞೂ ಹ್ಞೂ
ಓಕೆ, ಇಲ್ಲಿ ಈ ಕಡೆ ಇರೋದೆಲ್ಲ ಮತ್ತೆ ಒಂದು ಉಪ್ಪಿನಂಗಡಿ ರೂಟ್ ಇದೆ, ಉಪ್ಪಿನಂಗಡಿ ಬೆಂಗಳೂರು ರೂಟು, ಈ ಕಡೆ ಉಡುಪಿ ರೂಟು, ಈ ಕಡೆ ಕಟೀಲು, ಮೂಡಬಿದ್ರೆ, ಇದೆಲ್ಲ ಈ ಸೈಡ್ ಬರ್ತದೆ.
ನಿಮ್ಮ mangaluru. ಹ್ಞೂ ಹಾಂ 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 ಹ್ಞೂ ಹ್ಞೂ Okay okay okay.
City ಅಂತ ಈ ಕಡೆ ಯಾವ್ದು
ಹ್ಞೂ ಹ್ಞೂ ಲೆಫ್ಟ್ ಸೈಡಿಗೆ ಯಾವುದು ಸಿಟಿ ಅನ್ನೋದು ಏನೂ ಇಲ್ಲ.
ನಾವೀಗ ಹೋಗ್ತಾ ಇರೋದು ತೊಕ್ಕೊಟ್ಟು ಸೈಡು, ದೇರ್ಲಕಟ್ಟೆ ತೊಕ್ಕೊಟ್ಟು ಸೈಡ್ ಹೋಗ್ತಾ ಇದ್ದೇವೆ.
ಹಾಂ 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 ಹಾಂ
ಈಗ ಹೋಗುವಾಗ ರೈಟ್ ಸೈಡಿಗೆ ಮಾತ್ರ ಸಿಟಿ ಸಿಗ್ತದೆ ನಿಮಗೆ.
ಹ್ಞೂ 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 ಹ್ಞೂ
ಮತ್ತು ಹೊರಗಡೆ ಎಕ್ಸ್ಟೆನ್ಷನ್ ಇರೋದೇ ಒಂದು ದೇರ್ಲಕಟ್ಟೆ, ಅದು ಅಲ್ಲಿ ಸ್ವಲ್ಪ ನರ್ಸಿಂಗ್ ಕಾಲೇಜ್, ಡೆಂಟಲ್ ಕಾಲೇಜ್ಗಳು, ನರ್ಸಿಂಗು, ಮೆಡಿಕಲ್ ಎಲ್ಲ ಅಲ್ಲಿ ಬರ್ತದೆ.
ಹಾಂ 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 Okay okay okay.
Nitte, KS Hegde, Yenepoya, Kanachur, ಮತ್ತು ಭಾಳಷ್ಟಿದೆ ಆ ಕಡೆ.
ಹ್ಞೂ ಅಬ್ಬಬ್ಬಬ್ಬ,
PA ಕಾಲೇಜ್ ಇದೆ.
ಏನು ಕುಚ್ಚೂರು ಎಲ್ಲ ನನಗೆ ಅರ್ಥ ಆಗಲ್ಲ. ಓ ಸ್ನೇಹಿತರೆ, ಈಗ ನಾನು ಹೋಗ್ತಾ ಇರೋದು ನಿಮ್ಗೆಲ್ಲರಿಗೂ ಗೊತ್ತಿದೆ, ಸ್ವಾಮಿ koragajja ಅಂತ ನೀವೆಲ್ಲ ಕಡೆ ಕೇಳ್ತಾ ಇರ್ತೀರ. ಸ್ವಾಮಿ ಕೊರಗಜ್ಜನ ಆ ಆದಿ ಸ್ಥಳಕ್ಕೆ ಹೋಗ್ತಾ ಇದೀವಿ. ನಮ್ಮ ನಾಳೆ ಎಲ್ಲಿದೆ ಈ ಸಿನಿಮಾಗೆ ಒಂದು ಪ್ರೇರಣೆ ಸಿಗ್ಲಿ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಮಗ, ಸ್ವಾಮಿ koragajja ಅವ್ರ ಬಗ್ಗೆ ಯಾಕಂದ್ರೆ ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ, ನಂಗೂ ಗೊತ್ತಿಲ್ಲ ಆ್ಯಕ್ಚುಲಿ. ಕೋಲಾಗೂ ಸ್ವಾಮಿ ಕೊರಗಜ್ಜಗೂ ಏನು ಡಿಫ್ರೆನ್ಸು?
ಕೋಲಾಗ
ಹ್ಞೂ ಭೂತ ಕೋಲನೇ ಬೇರೆ, ಸ್ವಾಮಿ ಕೊರಗಜ್ಜದೇ ಬೇರೆನಾ?
ಅವರೆಲ್ಲ ಒಂಥರ ದೈವ,
ಯಾರು?
ಅದೊಂದು ದೈವಿಕ ಶಕ್ತಿ. ಸ್ವಾಮಿ koragajja ಅಂದರೆ ದೈವಿಕ ಶಕ್ತಿ ಅವರೆಲ್ಲ.
ದೈವಿಕ ಶಕ್ತಿ ಅವ್ರದ್ದು. ಹಾಂ, ಓಕೆ ಓಕೆ ಓಕೆ.
ನಮ್ಮ ಜೊತೆ ಇದ್ದವರೇ, ಬಟ್ ಅವರನ್ನು ನಾವು ದೈವ ಅಂತ ನಾವು ಅವ್ರನ್ನ ಟ್ರೀಟ್ ಮಾಡೋದು.
ಹಾಂ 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 ಸ್ವಾಮಿ ಕೊರಗಜ್ಜನ. Okay okay. Kola
Kola ಅಂದರೆ ಅದಕ್ಕೆ ಕೊಡುವಂಥ ಒಂದು ಆಚರಣೆ ಅದು. ಕೋಲ ಅಂದರೆ ಈಗ ದೇವರಿಗೆ ಹೇಗೆ ಪೂಜೆ ಅಂತ ಮಾಡ್ತೇವೆ ನಾವು, ಈಗ ದೇವಸ್ಥಾನದಲ್ಲಿ ಪೂಜೆ ಏನು ಮಾಡ್ತೀರಿ ನೀವು, ಮಂಗಳಾರತಿ, ಜಾತ್ರೆ ಇಂಥದ್ದೆಲ್ಲ ಆಗ್ತಾ ಇರ್ತದೆ ದೇವಸ್ಥಾನದಲ್ಲಿ.
ಯಾ ಸ್ವಾಮಿ ಕೊರಗಜ್ಜಗೆ ಕೊಡ. ಹಾಂ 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 ಹಾಂ
ಈ ದೈವಗಳಿಗೆ ಅಂತ ಹೇಳಿದರೆ ಅಂಥದ್ದು, ದೈವಗಳಿಗೆ ಸಂಬಿಲ ಅಂತ ಬರ್ತದೆ ತಿಂಗಳು ತಿಂಗಳು, ದೈವ ತಂಬಿಲ ಅಂತ ಹೇಳ್ತೇವೆ, ಸಂಬಿಲ ಅಂತ ಹೇಳ್ತೇವೆ, ಆ ಥರ ಅದು.
ಹಾಂ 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 ಓಕೆ ಓಕೆ ಓಕೆ.
ಮತ್ತೆ ವರ್ಷ ವರ್ಷ ಅದಕ್ಕೆ ಕೋಲ ಕೊಡ್ತೇವೆ,
ಹಾಂ, ಯಾ ಸ್ವಾಮಿ ಕೊರಗಜ್ಜಗೆ ಕೊಡೋದಾ ಕೋಲನ?
ಸ್ವಾಮಿ koragajja ಕೊಡ್ತೇವೆ ಎಲ್ಲರಿಗೂ. ಯಾವುದೆಲ್ಲ ದೈವ ಅಂತ ನಾವು ಇದು ಮಾಡ್ತೇವೆ,
ಹಾಂ, ಆ ದೈವ ಅಂತ ನಾವೀಗ ನಮ್ಮ ಸೈಡೆಲ್ಲ ಕುರ್ದಮ್ಮ ಅಂತ ಎಲ್ಲ ಇರುತ್ತೆ, ನಾವು ಅಲ್ಲಿಗೆ ಹರಕೆ ಕೊಡ್ತೀವಲ್ಲ, ಆ ಥರ ನೀವು ಇಲ್ಲಿ ಅದನ್ನು ಕೋಲ ಕೊಡೋದು ಅದಕ್ಕೆ.
ನಂಬ್ತೇವೆ. ನೀವು ಅದನ್ನು ಅಲ್ಲಿ ಕೋಲ ಅಂತ ಅದರದ್ದು ರಿಚುವಲ್ಸ್ ಬೇರೆ ಇರ್ತದೆ.
ಓಕೆ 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 ಓಕೆ.
ಪ್ರತಿಯೊಂದು ಇದಕ್ಕೂ ಕೋಲ ಅಂತ ಒಂದು, ಪ್ರತಿ ದೈವಕ್ಕೂ ಅದರದ್ದು ರಿಚುವಲ್ಸ್ ಇರ್ತದೆ.
ಹಾಂ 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 ಹಾಂ
ಅದರದ್ದು ವೇಷ ಪೋಷಾಕು ಬಣ್ಣಗಳೆಲ್ಲ ಇರ್ತವೆ.
ಹಾಂ ಹಾಂ ಹಾಂ
ಅದನ್ನು ಹಾಕ್ಕೊಂಡು ಅದಕ್ಕೆ ನರ್ತನ ಮಾಡಲಿಕ್ಕೆ ಅದರದ್ದೇ ಒಂದು ಪಂಗಡ ಎಲ್ಲ ಇದೆ.
ಹಾಂ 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 ಹಾಂ
ಆ ಪಂಗಡದವ್ರು ಮಾತ್ರ ಅದು ಮಾಡಬೇಕು.
ಹಾಂ ಓಕೆ ಓಕೆ ಓಕೆ.
ಹಾಗೆ ಎಲ್ರಿಗೂ ಅದೆಲ್ಲ ಮಾಡ್ಲಿಕ್ಕೆ ಬರೋದಿಲ್ಲ.
ಎಲ್ಲರಿಗೂ ಇದು ಮಾಡೋದಿಲ್ಲ. ಓಕೆ.
ಅದರಲ್ಲೂ ಕ್ರಮ ಇದ್ದಾವೆ ತುಂಬ.
ಹಾಂ ಹಾಂ ಹಾಂ
ಹಾಗೆ. ಸೊ ಅದೆಲ್ಲ ಯಾಕಂದರೆ ನಾವು ಗೊತ್ತಿದೆ ಅಲ್ಪ ಸ್ವಲ್ಪ, ಅದನ್ನು ನಾನು ಹೇಳಲಿಕ್ಕೆ ಆಗೋಲ್ಲ.
ಹ್ಞೂ.
ಯಾಕಂತ ಹೇಳಿದ ಮತ್ತೆ ಮಿಸ್ಟೇಕ್ ಆದ್ರೆ ದೊಡ್ಡ ವಿಷಯ ಆಗ್ತದೆ, ಅದಕ್ಕೆ ಹೇಳಲಿಕ್ಕೆ ಹೋಗೋದಿಲ್ಲ.
ಹಾಂ ಹಾಂ ಹಾಂ.
ನನಗೊಂದಿಷ್ಟು ಅದ್ರ ಬಗ್ಗೆ ಗೊತ್ತುಂಟು ಸಾಕಷ್ಟು, ಹಾಗೆ ವಿಡಿಯೋದಲ್ಲಿ ಹೇಳುವಷ್ಟೆಲ್ಲ ಗೊತ್ತಿಲ್ಲ.
ಅದು ತುಂಬ ತುಂಬ ಹೇಳಿ ಆಮೇಲೆ mangaluru ಲ್ಲಿ ಉಗಿಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಕಷ್ಟ ಆಗುತ್ತೆ ಅನ್ನೋದು.
ಅದು ಕಷ್ಟ.
ಅದ್ರ ಜೊತೆಗೆ ಮತ್ತೆ ಅದ್ರದ್ದು ಆಚರಣೆಗಳನ್ನ ನಾವು ಸುಮ್ಮನೆ ಹೆಂಗ್ ಬೇಕಂಗೆ ಇದು ಮಾಡೋ ಹಾಗಿಲ್ಲ.
ಗೊತ್ತಿದೆ, ಎಲ್ಲನೂ ಗೊತ್ತಿದೆ, ಬಟ್ ಒಂದು ಭಯ ಹೇಳುವಾಗ ತಪ್ಪಾಗ್ಬೋದು ಅಂತ ಸುಮ್ಮನೆ ಅದಕ್ಕೆ.
ಹಾಂ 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 ಇರಲಿ, ಹೇಳು, ತಪ್ಪಾದರೆ ಅವ್ರು ಸರಿ ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಅದು ಗೊತ್ತಿದ್ದವರೇ ಅದು ಇಲ್ಲ ಇಲ್ಲ, ಅದು ಯಾಕಂದ್ರೆ ಈ ವಿಡಿಯೋದಲ್ಲಿ ನಿಂಗೆ ಗೊತ್ತಿಲ್ಲ, ಅದು ಎಲ್ಲೋ ಹೋಗ್ತದೆ, ನೀನು ಮಾಡೋ ವಿಡಿಯೋ ಅಲ್ವಾ, ಎಲ್ಲೋ ಹೋಗ್ತದೆ. ಅದು ನಮಗೆ ಗೊತ್ತಿದೆ, ನನಗೆ ಗೊತ್ತಿದ್ರು ಈಗ ಹೇಳ್ತಾ ಇದ್ದೇನೆ, ಆ ಥರ ನಮಗೆ ಗೊತ್ತಿರ್ತದೆ.
ಹ್ಞೂ.
ಯಾರೋ ಒಬ್ಬ ಥರ್ಡ್ ಪರ್ಸನ್ ನೋಡುವಾಗ ಇವನು ಎಂತ ಎಂತ ಹೇಳ್ತಿದ್ದಾನೆ, ತಪ್ಪು ತಪ್ಪು ಅಂತೆಲ್ಲ ಹೇಳ್ಕೊಳ್ತಾರೆ, ಮತ್ತೆ ಎಂಥದ್ದು ಗೊತ್ತಿಲ್ಲ ಇವನಿಗೆ ಅಂತ.
ಹಾಂ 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 ಹ್ಞೂ.
ಹಾಗೆ
ಇಲ್ಲ, ಅವ್ರು ಹೇಳ್ತಾರೆ ಕೆಳಗಡೆ, ಅವಾಗ ಸರಿ ಮಾಡ್ತಾರೆ, ಇಲ್ಲಪ್ಪ ಹಿಂಗೆ ಹಿಂಗೆ ಅಂತ.
ಬೇಸಿಕ್ ಅಷ್ಟು ಗೊತ್ತಿದ್ರೆ ಸಾಕು. ಸೊ ದೈವ ಅಂದರೆ ನಾವು ಈ ಥರ ನಂಬ್ಕೊಂಬಂದಿದ್ದು.
ಹ್ಞೂ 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 ಹ್ಞೂ
ಸೊ ಅದರ ಆಚರಣೆಗಳು ಹೀಗೆ, ಕೋಲ, ನೇಮ, ತಂಬಿಲ, ಕಾಲಾವಧಿ, ವರ್ಷಾವಧಿ ಅಂತೆಲ್ಲ ಹೇಳ್ತಾರೆ, ಅದೆಲ್ಲ ಬರ್ತದೆ.
ಹ್ಞೂ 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 ಹಾಂ
ಈ ಕೋಲ ಅಂತ ಹೇಳೋದು ಅದೊಂದು, ಅದು ಕೂಡ ಹರಕೆ ಥರನೂ ಕೊಡ್ತಾರೆ, ಅಲ್ಲಿ ಆಗೋದು ಆಗ್ತಾನೆ ಇರ್ತದೆ.
ಹ್ಞೂ ಹಾಂ ಹಾಂ
ಈಗ ಫಾರ್ ಎಕ್ಸಾಂಪಲ್ ನೀನೇನು ನೆನೆಸ್ಕೊಳ್ತೀಯಾ, ಏನೊಂದು ಕೆಲಸ ನೆನೆಸ್ಕೊಳ್ತೀಯ, ಈ ಥರ ಈ ಥರ ನನಗೆ ಈ ಥರ ನಡೆಸ್ಕೊಟ್ರೆ ನಾನೊಂದು ಈ ಥರ ಕೊಡ್ತೀನಿ ನಿಮಗೆ, ನನ್ನ ಲೆಕ್ಕದಲ್ಲಿ ಒಂದು ಕೋಲ ಸೇವೆ ಕೊಡಿಸ್ತೀನಿ ಅಂತ.
ಹ್ಞೂ ಹಾಂ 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 ಹರಕೆ ತೀರಿಸ್ತೀನಿ ನನಗೆ.
ಹಾಂ, ಅದೊಂದು ಹರಕೆ ಥರ ಕೊಡ್ತಾರೆ, ಅದನ್ನು ಹರಕೆ ಕೊಡ್ತಾರೆ.
ಓಕೆ ಓಕೆ ಓಕೆ. ಹ್ಞೂ ಹ್ಞೂ
ಮತ್ತು ಅಲ್ಲಿ ಆಗುವಂಥದ್ದು ಆಗ್ತಾನೆ ಇರ್ತದೆ. ಕೋಲಗಳು ಅಲ್ಲಿ ಇಲ್ಲಾಂದ್ರೂ ಆಗ್ತದೆ, ವರ್ಷ ವರ್ಷ ಆಗುವಂಥದ್ದೆಲ್ಲ ಆಗ್ತದೆ, ವಾರ್ಷಿಕವಾಗಿ ಆಗೋದು ಆಗೇ ಆಗ್ತದೆ.
ಹ್ಞೂ ಓಕೆ ಓಕೆ. ಹಾಂ ಹಾಂ
ಮತ್ತು ಯಾರನ್ನು ನೆನೆಸ್ಕೊಂಡು ಹೇಳ್ಕೊಡೋದನ್ನು ಅದು ಕೊಡ್ತಾರೆ ಅದು.
ಹಾಂ, ಅದು ವೈಯಕ್ತಿಕವಾಗಿ ಅವ್ರವ್ರ ಹರಕೆಗಳು.
ಹಾಂ ಹೌದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅಲ್ಲಿ ಬೇರೆ ಕೊಡ್ಲಿಕ್ಕೆ ಎಂಥದ್ದು ಇಲ್ಲ, ಅಲ್ಲಿ ಹೋಗೋದಷ್ಟೇ.
ಹ್ಞೂ ಹ್ಞೂ
ಅದಕ್ಕೆ ಮಧು ಮಧು ಅಂದರೆ ಆ್ಯಕ್ಚುಲಿ ಮುಂಚೆಲ್ಲ ಇದು ಕಳಿ ಕಳಿ ಗೊತ್ತಲ್ಲ, ಸೇಂದಿ, ಸೇಂದಿ ಅದಕ್ಕೆ ಶ್ರೇಷ್ಠ ಅದು ಸೇಂದಿ.
ಓ ಕಳಿ ಕಳಿ ಸೇಂದಿ, ನಮ್ಮ ಸೈಡ್ ಸೇಂದಿ ಅಂತೀವಲ್ಲ, ಅದನ್ನು ಇವರು ಕಳಿ ಅನ್ನೋದು. ಹಾಂ ಹಾಂ.
ಕೊರಗಜ್ಜನಿಗೆ ತುಂಬ ಪ್ರೀತಿ ಸೇಂದಿ, ಆಯಿತಾ.
ನನಗೆ ಅದೇ ಡೌಟ್ ಇತ್ತು, ಏನು ಕ್ವಾರ್ಟರ್ ಇಡ್ತಾರಲ್ಲ ಈಗ ಅಂತ ಅನ್ಕತೆ.
ಆದರೆ ಈಗ ಏನು ಅಂತ ಹೇಳಿದರೆ ಅದು ಸಿಗುವುದಿಲ್ಲ, ಆ ಥರ ಇರ್ಬೋದು ಮೋಸ್ಟ್ಲಿ.
ಹಾಂ
ಅಂದರೆ ಈಗ ಅದರ ಅವೈಲಬಿಲಿಟಿ ಕಡಿಮೆ, ಎಲ್ಲಿ ಸಿಗ್ತದೆ, ಹಾಂ, ಯಾರು ತಗೊಂಡು ಬರ್ತಾರೆ, ಇದು ಸ್ವಲ್ಪ ಈಸಿ ಅಲ್ವಾ.
ಓಕೆ ಓಕೆ, ಮಧ್ಯ ಸಿಗಲ್ಲ ಅಂತ. ಹಾಂ ಹಾಂ, ಹಂಗಾಗಿ ಕ್ವಾರ್ಟರ್ ಇಡ್ತಾರೆ ಅಲ್ಲಿ.
ಇದು ಕ್ವಾರ್ಟ್ರನ್ನು ಅಡ್ಜಸ್ಟ್ ಮಾಡೋದು ಅಲ್ಲಿಗೆ ಹಾಗೆ.
ಹಾಂ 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 ಹಾಂ.
ಬಟ್ ಎಂತ ಮಾಡೋದು, ಭಕ್ತಿಯಿಂದ ಕೊಡುವಾಗ ದೇವರು ತಗೊಳ್ತಾರೆ, ಇದು ಅಲ್ಲರ ಅದು ಅಲ್ವಾ, ಹಾಗೆ.
ಇದಲ್ಲಾದ್ರೆ ಅದು ಒಟ್ಟಿನಲ್ಲಿ ಆಚರಣೆಗಳು ಯಾವತ್ತೂ ನಾವು ಆಚರಣೆಗಳನ್ನ ನಾವು ದೂರ ಹಾಕೋದಿಲ್ಲ.
ಹಾಂ, ಹಾಗೆ ಅದು ನಂಬ್ಕೊಂಡು ಬಂದದ್ದು ಹಾಗೆ. ಅದು ಮತ್ತು ಬೀಡ ಬೀಡ ಮತ್ತು ಚಕ್ಲಿ ಒಂದು ನನಗೆ ಅದು ಐಡಿಯಾ ಇಲ್ಲ ಏನು ಅಂತೇಳಿ.
ಹಾಂ ಹಾಂ. ಎಲ್ಲ ಅಡಿಕೆ ಬಿಡು. ಹಾಂ,
ಬಟ್ ಎಲೆ ಅಡಿಕೆ ಮಾತ್ರ ಅದು ಅಜ್ಜಂದು ತುಂಬ ತುಂಬ ಅವರಿಗೆ ಇಷ್ಟವಾದ್ದು.
ಅದೊಂದು ಫೇವ್ರೇಟ್ ಅಂತ. ಹಾಂ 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 ಹಾಂ.
ಸೊ ಅದಕ್ಕೆ ಎಲೆ ಅಡಿಕೆ ಇಡ್ತಾರೆ.
Okay okay okay.
ಚಕ್ಲಿದು ನನಗೆ ಐಡಿಯಾ, ಚಕ್ಲಿ ಹೇಗೆ ಬಂತು ಅಂತ ನಂಗೆ ಗೊತ್ತಿಲ್ಲ, ಬಟ್ ಅದು ಇರ್ಬೋದು ಹಾಗೆ.
ಹಾಂ ಹಾಂ ಹಾಂ. ಏನೋ ಒಂದು ಸೈಂಟಿಫಿಕ್ ರೀಸನ್ ಇರ್ಬೋದೇನೋ.
ಹ್ಞೂ, ಹಾಗೆ ಹಾಗೆ ಅದು ಇಡ್ತಾರೆ.
ಹ್ಞೂ
ಅದೇ ಅಲ್ಲಿ ಹರಕೆ ಅಂದರೆ ಅಷ್ಟೇ, ಮನಸ್ಸಲ್ಲಿ ನೆನೆಸ್ಕೊಂಡ್ರು ಕೂಡ ಅದನ್ನು ಅಲ್ಲಿ ಹೋಗಿ ತೀರಿಸೋದು ಹಾಗೆ.
ಹ್ಞೂ ಹ್ಞೂ
ಒಂದು ಕ್ವಾಟ್ರು ಮತ್ತು ಎಲೆ ಅಡಿಕೆ ಅಂದರೆ ಮನಸ್ಸು ನೆನೆಸ್ಕೊಳ್ಳೋದು ಎಲ್ಲರೂ ಹಾಗೆ.
ಹ್ಞೂ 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 ಹ್ಞೂ.
ಅಜ್ಜ ನಿಂಗೆ ಒಂದು ಕ್ವಾಟ್ರ್ ಕೊಡ್ತೇನೆ, ಅಜ್ಜ ನಿಂಗೆ ಎಲೆ ಅಡಿಕೆ ಇಡ್ತೇನೆ.
ಹಾಂ ಹಾಂ ಹಾಂ. ಏನೇ ಆದ್ರೂ ಈಗ ನಿಮ್ಗೆ ಏನಾರು ಒಂದು ಇಷ್ಟಾರ್ಥ ಸಿದ್ಧಿಗಳಾಗಬೇಕು ಅಂತಂದರೆ ಜಸ್ಟ್ ಆ ಸ್ವಾಮಿ ಕೊರಗಜ್ಜಂಗೆ ಅಜ್ಜ ನಾನು ನಿಮ್ಗೊಂದು ಕ್ವಾರ್ಟರ್ ಕೊಡ್ತೀನಿ, ನನಗೊಂಚೂರು ಸಪೋರ್ಟ್ ಮಾಡಿ ಅನ್ನೋ ನನಗೆ ನನ್ನ ಇಷ್ಟಾರ್ಥಗಳು ನೆರವೇರಲಿ, ಒಳ್ಳೆ ಒಳ್ಳೆಯದು, ಯಾರ್ಯಾರಿಗೂ ಇನ್ನೊಬ್ರಿಗೆ ಕೆಟ್ಟದಾಗನ್ನ ಕೇಳ್ಕೊಬೇಡಿ. ನೀವೇನೋ ಒಂದು ಪ್ರಯತ್ನ ಮಾಡ್ತಾ ಇರ್ತೀರಾ, ಅದಕ್ಕೊಂದು ಒಳ್ಳೆ ಹಾದಿ ಸಿಗಬೇಕು, ಒಂದು ಒಳ್ಳೆ ಇದು ಪಾಸಿಟಿವ್ ಎನರ್ಜಿ ಸಿಗಬೇಕು ಅಂತಂದರೆ ಈ ಥರದ್ದು ಒಂದೊಂದು ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅದೇ
ನಮ್ಮ ಪ್ರತಿಷ್ಠಿತ ಕಾಫಿ ಡೇ ಸಿದ್ಧಾರ್ಥ್ ಅವರು ನಮ್ಮ ಕಾಫಿ ಇದಕ್ಕನ್ನೆಲ್ಲ ಒಂದು ನ್ಯಾಷನಲ್ ಮಾರ್ಕೆಟ್ ಮಾಡ್ಕೊಂಡು ಪ್ರೈಸ್ಗಳೆಲ್ಲ ABC ಅಂತ ಕಟ್ಟಿ ಮಾಡಿದಂಥವ್ರು ಸುಸೈಡ್ ಮಾಡ್ಕೊಂಡಿದ್ದು, ವಿಧಿವಶತ್ತಾಗಿರೋದು ಇದೇ ಬ್ರಿಡ್ಜಲ್ಲಿ, ಇದೇ ಬ್ರಿಡ್ಜ್ ಮೇಲೆ.
ಅದ್ರ ನಂತರ ಈ ಫೆನ್ಸಿಂಗ್ ಎಲ್ಲ ಮಾಡಿರೋದು.
ಇಲ್ಲೇನು ಅದ್ರ ಮೇಲೆ ಫೆನ್ಸಿಂಗ್ ಮಾಡಿದ್ದ. ಹಾಂ ಹಾಂ.
ಅರ್ಧ ರೋಡ್
ಇದು ದೇವಳಕಟ್ಟೆ ರೋಡ ಇದು.
ತೊಕ್ಕೊಟ್ಟಿಂದ ಲೆಫ್ಟ್ ತಗೊಳ್ಬೇಕು.
ಹಾಂ,
ತೊಕ್ಕೊಟ್ಟಿಂದ ಸ್ಟ್ರೈಟ್ ಹೋದರೆ ಇನ್ನೊಂದು 7-8 ಕಿಲೋಮೀಟ್ರಲ್ಲಿ ನಮ್ಮದು, ಒಂದು 10 ಕಿಲೋಮೀಟರ್ ಒಳಗಡೆ ನಮ್ಮದು ಇದು ಬರ್ತದೆ ಕೇರಳ ಬಾರ್ಡ್ರು, ತಲಪಾಡಿ.
ಅಲ್ಲಿ ಆ ಕಡೆ ಹೋದರೆ ಕೇರಳ.
ಆ ಕಡೆ ಹೋಗಬೇಕು, ಅದು ತಲಪಾಡಿ ಕೇರಳ ಬಾರ್ಡ್ರು, ಮತ್ತು ಕೇರಳ.
ಹಾಂ ಹಾಂ ಹಾಂ. Okay okay. Sir ಕಟ್ಟೆಗೆ ಒಂದು ಕ್ವಾಟ್ರ್ ಕೊಡಿ. ಹಾಂ, ಕಟ್ಟೆಗೆ ಒಂದು. ಹ್ಞೂ. ಇಲ್ಲಿ ಕಟ್ಟೆಗೆ ಒಂದು ಕ್ವಾಟ್ರು ಅಂತಲೇ ಎಲ್ಲರೂ ತಗೋಗ್ತಾರೆ. ಅದೇ ಒಂದು ಸಂಸ್ಕೃತಿ ಥರ ಆಗಿದೆ. ಅಂದರೆ ಕೊರಗಜ್ಜಂಗೆ ಇಡೋಕ್ಕೆ ಎಲ್ಲರೂ ಇಲ್ಲಿಂದನೇ ತಗೋಗ್ತಾರೆ. ಕಟ್ಟೆಗೆ ಒಂದು ಕ್ವಾಟ್ರು ಅಂತ ಹೇಳ್ಬೇಕು ಇಲ್ಲಿ ಬಂದು. ಇಲ್ಲಿ ನಿಯರ್ ಬೈ ಅಂದರೆ ಇದು ಆದಿ ಸ್ಥಳದಲ್ಲಿ ನಾನು ತೊಗೊಂಡಿರೋದು.
ಮುಂಚೆ ಇಲ್ಲಿ ಎಂಥದೂ ಇರಲಿಲ್ಲ, ಸುಮ್ಮನೆ ಹೋಗ್ತಿದ್ವಿ, ಇಲ್ಲೊಂದು ಕ್ವಾರ್ಟರ್ ತಗೊಳ್ತಿದ್ವಿ, ಅಲ್ಲಿ ಬೀಡ ಚಕ್ಲಿ ತಗೊಳ್ತಿದ್ವಿ, ಸೀದಾ ಹೋಗ್ತಿದ್ವಿ, ದೇವ್ರ ಕೈ ಮುಗಿದು ಬರ್ತಿದ್ವಿ.
ಹಾಂ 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 ಹಾಂ.
ಇವಾಗ ಈ ಘಟ್ಟದ ಮೇಲೆ ಅವರು ಮಾರ್ಕೆಟಿಂಗ್ ಕೊಟ್ಟಿದ್ದಾರೆ.
ಎತ್ತೈತಾ?
ಘಟ್ಟದ ಮೇಲೆ ಅವರು,
ನಮ್ಮನ್ನೆಲ್ಲ ಘಟ್ಟದ ಮೇಲೆ ಅಂತ ಅನ್ನೋದು ಇವರು.
ಘಟ್ಟದ ಮೇಲೆ ಇರೋದು ನೀವು, ಘಾಟಿಂದ ಮೇಲೆ, ಘಟ್ಟದ ಮೇಲೆ, ಆ ಥರ.
ಓ, ಘಾಟಿ ಘಾಟಿ ಮೇಲಿರೋರ್ನ ಘಟ್ಟದ ಮೇಲೆ ಅಂತಾರೆ.
ಘಟ್ಟದ ಮೇಲೆ ಅಂದರೆ ಘಾಟಿಯ ಮೇಲೆ ಇರೋರು ಅಂತ ಅರ್ಥ ಮಾಡ್ಕೊ.
ಹಾಂ ಹ್ಞೂ, ಆಯ್ತು ಹೇಳು.
ಘಟ್ಟದ ಮೇಲೆ ಯಾವ ಥರ ಇದಕ್ಕೆ ಒಂದು ಕೊರಗಜ್ಜನಿಗೆ ಯಾವ ಥರ ಒಂದು ಮಾರ್ಕೆಟಿಂಗ್ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಇಲ್ಲಿ ಅವರು ಈ ಥರ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ ಈಗ.
ಹಾಂ ಹಾಂ.
ಇಲ್ಲಿ ಈ ಥರ ಈ ಥರ ಈ ಥರ ಇದಿಲ್ಲ, ಈ ಕವರಲ್ಲಿ ಹಾಕ್ಕೊಡೋದು ಇವರೆಲ್ಲ ಈ ಥರ ಒಂದು ಪ್ಯಾಕ್ ಥರ ಮಾಡ್ಕೊಡೋದು ಇದರ ಕಾನ್ಸೆಪ್ಟ್ ಇಲ್ಲ.
ಈ ಥರ ಕಾನ್ಸೆಪ್ಟೇ ಇಲ್ವಾ? ಹಾಂ ಹಾಂ ಚಕ್ಲಿ ಕೊಡೋದು ಇದೆಲ್ಲ ಏನಿಲ್ಲ.
ಈಗ ಒಂದು ಫುಲ್ ಒಂಥರ ಪ್ಯಾಕೇಜ್ ಥರ ಮಾಡಿಕೊಡ್ತಾರೆ, ಗೊತ್ತಾಯ್ತಾ?
ಹಾಂ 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 ಹಾಂ
ಇಷ್ಟು ಕೊಟ್ಟರೆ ಅದರಲ್ಲಿ ಒಂದು ಕ್ವಾರ್ಟ್ರು, ಅದು ಚಕ್ಲಿ ಗಿಕ್ಲಿ ಎಲ್ಲ ಬರ್ತದೆ ಅಂತ. ಈ ಥರದ ವಿಷಯನೇ ಇಲ್ಲ, ಆಯ್ತಾ?
ಹಾಂ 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 ಹಾಂ. ಆಚೆ ನೋಡು, ಇನ್ಕ್ರೆಡಿಬಲ್ ಇಂಡಿಯಾ ಆಗೋದೇ ಇಂಥ ವಿಚಾರಗಳಿಂದ ಕೆಲವೊಂದ್ಸತಿ.
ಅದು ಓಕೆ,
ಹಾಂ
ಬಟ್ ಕೆಲವೊಂದು ಕಡೆ ಏನಾಗ್ತದೆ ಅಂತ ಹೇಳಿದರೆ, ಹೊಸ ಹೊಸ ವಿಷಯಗಳು ಬಂದಾಗ ಮೂಲ ಸಂಸ್ಕೃತಿ ಮರ್ತೋಗ್ಬಿಡ್ತದೆ.
ಹ್ಞೂ ಹ್ಞೂ
ಹೊಸ ವಿಷಯಗಳು ಬಂದಾಗ ಇನ್ನು ಮುಂಚೆ ಆ ಥರ ಇರಲಿಲ್ಲ, ಅವನವನು ಅವನವನ ಭಕ್ತಿಲಿ ಏನು ತಗೊಳ್ತಿದ್ದ ಹೋಗ್ತದೆ. ಈಗ ಅವ್ರೇನು ಕಟ್ಟಿ ಕೊಡ್ತಾರೆ ಅಂತ ತಗೊಳ್ಬೇಕು ನಾವು, ಗೊತ್ತಾಯ್ತಾ?
ಹಾಂ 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 ಅಷ್ಟು ತಗೊಳ್ಳೇಬೇಕು ಅನ್ನೋ ಒಂದು ಇದಕ್ಕೆ ಬಂದ್ಬಿಡುತ್ತೆ ಆಮೇಲೆ ಬರ್ತಾ ಬರ್ತಾ ಬರ್ತಾ.
ಹಾಂ, ಫುಲ್ ಪ್ಯಾಕೇಜು.
ಹಾಂ ಹ್ಞೂ
ಈಗ ನಿಮಗೆ ಹೆಂಗಂದರೆ, ಈಗ ನೀನೇನಪ್ಪ ಖಾಲಿ ಬೀಡ ಕೊಡ್ತೀಯಾ, ಸರಿ ಬೀಡ ಇಟ್ಟು ಬಾ, koragajja ಖುಷಿ, koragajja ಏನು ಕೇಳಲ್ಲ, ಅದೇ ಕೊಡಿ ಇದೇ ಕೊಡಿ ಅಂತೇಳಿ.
ಹ್ಞೂ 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 ಇಲ್ಲಿ ಇಲ್ಲ ಇದಿದೆಯಲ್ಲ ಬಿಡ.
ಹಾಂ, ಇಲ್ಲ ತಗೊಂಡ್ರೆ ಶಾಪ್ ನೋಡು, ಅಲ್ಲಿ ಶಾಪ್ ಇದೆ. ಇವರು ಈ ಥರ ಬಟ್ಟೆ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಶಾಪ್ ಅವರು ಕೂಡ. ಮುಂಚೆ ಇಲ್ಲಿ ಶಾಪಲ್ಲಿ ಈ ಥರ ಕವರ್ ಗಿವರ್ ಏನೂ ಇರಲಿಲ್ಲ, ಈ ಪ್ಯಾಕೆಟಲ್ಲಿ ಮಾಡ್ಕೊಡ್ತಾರೆ ಅಂದರೆ ಭಾಳ ಆಶ್ಚರ್ಯ ನನಗೆ.
ಹಾಂ ಹಾಂ ನಿಂಗೆ ಗೊತ್ತಿದೆ ಇದಿಲ್ವಾ ಸ್ವಾಮಿ koragajja.
ಅಲ್ಲ ಓಕೆ, ಒಂದು ರಿಕ್ವೈರ್ಮೆಂಟ್ ಈ ಪ್ರಕಾರ ಇರಬೇಕು, ಬಟ್ ಅದು ಮೂಲ ಸಂಸ್ಕೃತಿನ ಹಾಳು ಮಾಡಬಾರ್ದು.
ಹ್ಞೂ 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 ಯಾವುದೇ ಆದರೂ ಅತಿ ಆಗಬಾರ್ದು ಅನ್ನೋದು ನಿನ್ನ ಒಂದು ಇದು.
ಮೂಲ ಏನಿದೆ. ಹಾಂ ಹಾಂ, ಹೌದು ಹೌದು.
ಹ್ಞೂ ಸರಿ ಸರಿ ಸರಿ.
ಈಗ ಅದೇ, ಈಗ ಖಾಲಿ ಬೀಡ ಮಾತ್ರ ಮನಸ್ಸಲ್ಲಿ ಇಟ್ಕೊಂಡು ಬರೋನೆ ಅಂದ್ಕೊಳ್ಳೋಣ,
ಹ್ಞೂ ಇಲ್ಲಪ್ಪ ನಂದು ವರ್ಕ್ ಆಗಲ್ಲ ಇದು.
ಇಲ್ಲ ಮೋಸ್ಟ್ ಇಲ್ಲಿ ಕ್ವಾರ್ಟರ್ ಇಡಬೇಕೇನೋ, ಇಡಲೇಬೇಕೇನೋ, ಚಕ್ಲಿ ಪ್ಯಾಕೆಟ್ ಇಡಬೇಕೇನೋ, ಆ ಥರ ತಿಳ್ಕೊಂಡು ಇಡ್ತಾರೆ ಫುಲ್.
ಹಾಂ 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 ಆ ಥರ ಏನಿಲ್ಲ, ನಿಮ್ಮ ಮನಸ್ಸಿಂದ ಏನು ಕೊಟ್ಟರು ಆಗುತ್ತೆ ಅನ್ನೋದು ನಿನ್ನ ವಾದ.
ಹಾಂ, ಆಗತ್ತೆ. ಹಾಂ, ವಾದ ಅಲ್ಲ, ನಂದು ಅನಿಸಿಕೆ ಅದು.
ಇಲ್ಲಿ ರಿಚುವಲ್ಸೇ ಬೇರೆ ಥರ ಇದೆ, ತುಂಬ ಚೆನ್ನಾಗಿದೆ. ನಾನು koragajja ಅಂದರೆ ಮೂರ್ತಿ ಅಂತ ಏನೋ ಅಂದ್ಕೊಂಡಿದ್ದೆ, ಬಟ್ ಅದು ಕಟ್ಟೆ ಅಂತ ಇದೆ. ನಂಗೆ ಗೊತ್ತಾಗ್ತಾ ಇಲ್ಲ ಅದು ಹೆಂಗಿದೆ ಏನು ಎತ್ತ ಅಂತ. ಇನ್ನು ಈ ಒಂದು ರೌಂಡ್ ಹಾಕೊಂಡು ಹೋಗ್ಬೇಕು, ತೋರಿಸ್ತೀನಿ ತಡಿ. ಕಟ್ಟೆಗೆ ಕ್ವಾಟ್ರು, ಒಂದು ಎಲೆ ಅಡಿಕೆ ಮತ್ತು ಚಕ್ಲಿ ಇಟ್ಬಿಟ್ಟು ಎಲ್ಲರೂ ಅಷ್ಟೇ ಅವ್ರವ್ರದ್ದು ಹರಕೆಗಳನ್ನ ತೀರಿಸ್ಕೊಳ್ತಾರೆ ಅಥವಾ ಹರಕೆ ಕಟ್ಕೊಳ್ತಾರೆ, ಅವರ ಇಷ್ಟಾರ್ಥಗಳನ್ನ ಬೇಡ್ಕೊಳ್ತಾರೆ. ಇಲ್ಲಿ ವಿಡಿಯೋ ಮಾಡಲು ಅವಕಾಶ ಇಲ್ಲ, ಸೊ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ ಮುಂದೆ. ನೋಡಿ, ನಾನು ಆಲ್ರೆಡಿ ಕೊರಗಜ್ಜಂದು ಪ್ರಸಾದ ತಗೊಬಿಟ್ಟು ಬಂದಿದ್ದೀನಿ, ಸ್ವಾಮಿ ಕೊರಗಜ್ಜಂದು ಚಕ್ಲಿ ಬೀಡ ಅಲ್ಲಿ ತಗೋ ಕೇಳ್ತಾರೆ. ಕ್ವಾಟ್ರು ತಗೊಬರ್ಬೋದಲ್ಲ ಬೇಕಾರೆ?
ತಗೊಬರ್ಬೋದು ಬೇಕಾ?
ತಗೊಬರ್ಬೋದು, ಬಟ್ ಇರಲಿ, ನಾನು ಬೇಡ ಅಂದ್ಬಿಟ್ಟು ಬಂದಿದ್ದೀನಿ. ಒಂಥರ ಸಮಾಧಾನ.
7 ಆದಿಸ್ಥಳ ಅಂತ ಇದೆ ಕೊರಗಜ್ಜನ ಇದಕ್ಕೆ.
ಹಾಂ ಹಾಂ ಹಾಂ
ಇಲ್ಲೇ ಈ kuthar ಸುತ್ತಮುತ್ತ ಪ್ರದೇಶದಲ್ಲಿ 7 ಇದೆ ಆದಿಸ್ಥಳ ಅಂತ.
ಹ್ಞೂ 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 ಹ್ಞೂ
ಅದು ಬಿಟ್ಟರೆ ಮತ್ತೆ ಅಲ್ಲಿ ಅಲ್ಲಿ ಹೋದಲ್ಲೆಲ್ಲ ನಿಮಗೆ ಆಲ್ಮೋಸ್ಟ್ ಪ್ರತಿ ಸಿಗ್ತದೆ, ಗಲ್ಲಿ ಗಲ್ಲಿಯಲ್ಲಿ ನಿಮಗೆ ಕೊರಗಜ್ಜನ ಕಟ್ಟೆಗಳು ಸಿಗ್ತವೆ. ಅಂದರೆ ಯಾರು ಆರಾಧಿಸ್ತಾರೆ ಅಲ್ಲ.
ಹಾಂ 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 ಅವರೆಲ್ಲ ಅಲ್ಲಿ ಅಂದರೆ ಯಾರ್ಯಾರು ಆರಾಧಿಸ್ತಾರೆ ಅದರೆಲ್ಲ ಇಲ್ಲಿ ಕರಾವಳಿ ಭಾಗದಲ್ಲಿ ತುಂಬ ಕೊರಗಜ್ಜನ ಕಟ್ಟೆಗಳು ಅಂತ ಇರುತ್ತೆ, ಅಲ್ಲಿ ಕೋಲಗಳು ನಡೀತಾ ಇರುತ್ತೆ. ಅದ್ರದ್ದೇ ಆದಂಥ ನಿಷ್ಠೆ ತುಂಬ ಇದೆ. ನಾವೇನೋ ಸುಮ್ಮನೆ ಹುಡುಗಾಟಕ್ಕೆ ಏನೇನೋ ಮಾಡೋದು ಅಲ್ಲ ಅಂತ ನಾನಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.